ಸಾಮಾನ್ಯವಾಗಿ ಸಮಾಜದಾಗ ನಾವು ಎಡವಿದಾಗ, ತಪ್ಪು ದಾರಿಯೊಳಗೆ ನಡೆಯುವಾಗ ಯಾರೋ ಒಬ್ಬರು ನಮ್ಮನ್ನು ತಿದ್ದಲಿಕ್ಕೆ ಬರ್ತಾರೆ. ಆದರೆ ಎಷ್ಟೋ ಮಂದಿ ಮಾತುಗಳನ್ನು ನಾವು ಕೇಳಿಸ್ಕೊಳ್ಳೋದೇ ಇಲ್ಲ. ಅವ್ರ ಮಾತುಗಳನ್ನು ನಮ್ಮ ಕಿವಿಯೊಳಗೂ ಹಾಕ್ಕೊಳ್ಳೋದಿಲ್ಲ, ಕೈ ಬಿಟ್ಬಿಡ್ತೇವೆ. ಏ ಇವೇನು ಹೇಳ್ತಾನೆ, ಏ ಈಕೇನು ಹೇಳ್ತಾಳ ಅಂಥೇಳಿ ಅದನ್ನು ಅಲ್ಲುಗಳದು ಬಿಡ್ತೇವೆ. ನಮಗೆ ಯಾವತ್ತೂ ಚಲೋ ಮಾತುಗಳು ದೂರ ಸರಿಸೋ ಹಂಗೆ ಕಾಣ್ತಾವೆ. ಕೆಟ್ಟ ಕೆಟ್ಟ ಮಾತುಗಳು ನಮಗೆ ಭಾಳಷ್ಟು ದೌಡು ಇಷ್ಟ ಆಗಿಬಿಡ್ತಾವೆ. ಅದೇನೋ ಏನೋ ಗೊತ್ತಿಲ್ಲ. ಒಂದಲ್ಲ ಒಂದು ದಿವಸ ಅವರು ಹೇಳಿದ್ದು ನಮ್ಮ ಜೀವನದಾಗ ಸಂಭವಿಸಿದಾಗ ಅವ್ರು ಹೇಳಿದ್ದು ಕರೆ ಆತಲ್ಲ, ಆವಾಗ ಅವ್ರು ಹೇಳಿದ ಮಾತು ನಾ ಕೇಳಿಲ್ಲ, ದುಡುಕಿ ಬಿಟ್ಟೆ, ತಪ್ಪು ಮಾಡಿಬಿಟ್ಟೆ, ನಾ ಎಡವಿ ಬಿಟ್ಟೆ ಅಂಥೇಳಿ ಪಶ್ಚಾತ್ತಾಪ ಪಟ್ಕೊಳ್ಳೋ ಅಂಥ ಕಾಲ ಬರ್ತಾವೆ. ಆವಾಗ ಪಶ್ಚಾತ್ತಾಪ ಪಡ್ತೇವಿ, ಅಳತೇವಿ. ಆವಾಗ ಏನು ಮಾಡಿದರೂ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಯಾರು ಏನೇ ಹೇಳಿ ಮೊದಲು ಕೇಳೋ ಅಂಥರ ಆಗಬೇಕು. ಯಾರೇನೇ ಹೇಳಿದರೂ ಕೂಡ ಅವರ ಅನುಭವಗಳಿಂದ ಅವರು ಆ ಮಾತುಗಳನ್ನು ಹೇಳ್ತಿರ್ತಾರೆ. ನಾವು ಅದನ್ನು ಕೇಳಿಸ್ಕೊಳ್ಳಾರ್ದೆ ಅಲ್ಲುಗಳದಿವಿ, ಇವೇನು ಹೇಳ್ತಾನ ಈಕೇನು ಹೇಳ್ತಾಳ ಅಂತೇಳಿ ಅದನ್ನು ದೂರ ಸರಿಸಕ್ಕೆ ಪ್ರಯತ್ನ ಮಾಡಿದ್ವಿ, ನಮ್ಮ ಆಟನೇ ನಾವು ಶುರು ಮಾಡ್ಕೊಂಡಿವಿ, ಅಹಂಕಾರದೊಳಗೆ ಮುಳುಗಿದ್ವಿ ಅಂತಂದ್ರೆ ನಮ್ಮದು ನಾವು ತಿಂತೇವಿ ಅಂತ ನಾವು ಬರೆದಿಟ್ಕೊಂಡು ಬಿಡ್ಬೇಕು. ಈ ವಿಚಾರವಾಗಿ ಅಲ್ಲಮ ಪ್ರಭುದೇವರು ಒಂದು ವಚನದೊಳಗೆ, ಆ ವಚನ ಹೇಳಿಬಿಡ್ತೀನಿ ನಿಮ್ಗೆ ಮೊದಲು, ಆಮೇಲೆ ಆ ವಚನದ ಚಿಂತನೆಯನ್ನು ನಾವು ಮಾಡ್ಕೋತಾ ಹೋಗೋಣ. ಆನೆಯ ಜರಿದು ಕೋಣವನೇರಿದಡೆ ಆರೇನು ಮಾಡುವರು, ಕಸ್ತೂರಿಯ ಬಿಟ್ಟು ಕೆಸರ ಪೂಸಿದಡೆ ಆರೇನು ಮಾಡುವರು, ಪಾಯಸವ ಜರಿದು ಮದ್ಯವ ಕುಡಿದಡೆ ಆರೇನು ಮಾಡುವರು, ಅರಿದರಿದು ನಮ್ಮ ಗುಹೇಶ್ವರನ ಶರಣರಲ್ಲಿ ವಾದಿಸಿದಡೆ ಆರೇನು ಮಾಡುವರು. ಪ್ರತಿಯೊಂದು ಸಾಲಿಗೂ ಆರೇನು ಮಾಡುವರು, ಆರೇನು ಮಾಡುವರು, ಪ್ರಶ್ನಾರ್ಥಕ ಚಿಹ್ನೆ. ಯಾರೇನು ಮಾಡ್ತಾರ ಹಂಗಂದ್ರೆ ಏನು? ಆನೆಯ ಜರಿದು ಕೋಣವನ್ನೇರಿದಡೆ, ಆನಿ ಮ್ಯಾಲೆ ಕುತ್ಕೋಪ ಮೆರಿತಿದಿ, ಆನಿ ಮೇಲೆ ಏನಿರ್ತತಿ? ಅಂಬಾರಿ ಇರ್ತದ. ಅಂಬಾರಿಯೊಳಗೆ ಏನಿರ್ತದ? ದೇವರ ಮೂರ್ತಿಯನ್ನು ಮೆರವಣಿಗೆ ಮಾಡ್ತಾರೆ, ನೀವೆಲ್ಲ ಸಾಮಾನ್ಯವಾಗಿ ನೋಡಿರ್ಬೋದು. ನೀನು ಆನಿ ಮೇಲೆ ಕುತ್ಕೋಪ, ಎಲ್ಲರಿಗೂ ಕಾಣ್ತಿ, ನೀನು ಎಲ್ಲರನ್ನು ನೋಡ್ಬೋದು, ಜಗತ್ತನ್ನು ಕಾಣ್ಬೋದು, ದೇವರ ಸ್ಥಾನದೊಳಗೆ ನೀನು ಕುತ್ಕೋಬೋದು ಅಂತಂದಾಗ, ವಲ್ಯ ನಾನು ನನಗಾಗೋದಿಲ್ಲ, ಕ್ವಾಣನ ಏರ್ತೇನೆ ಅಂತಂದ್ರೆ ಕ್ವಾಣ ಎತ್ತಾಗ ತಗೊಂಡೋಗಿ ನಮ್ಮನ್ನು ಬಿಸಾಕ್ತತೋ, ಚೆಲ್ಲಿ ಬಿಡ್ತತೋ, ಕೆಡವಿ ಬಿಡ್ತತೋ ಅದು ಗೊತ್ತಿಲ್ಲ. ಆದರೂ ನಾವು ಅವರು ಆನಿ ಏರು ಅಂತಂದಾಗ ನಾವು ಕ್ವಾಣನ ಏರ್ತೀವಿ ಅಂತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಆರೇನು ಮಾಡುವರು, ಯಾರೇನು ಮಾಡ್ತಾರ ಅಂತ ಅಂತಾರ ಅವರು. ಕಸ್ತೂರಿಯ ಬಿಟ್ಟು ಕೆಸರ ಪೂಸಿದಡೆ ಯಾರೇನು ಮಾಡುವರು? ಬರೀ ಮೈಗಷ್ಟೇ ಅಲ್ಲ, ಮನಸ್ಸಿಗೂ ಸಂಬಂಧಪಡ್ತಾವು ಶರಣರ ಶಬ್ದಗಳು.
ಸಾಮಾನ್ಯವಾಗಿ ಲೌಕಿಕ ಜ್ಞಾನದೊಳಗೆ ನಾವು ಮೈಗೆ ನಾನಾ ಥರದ ಪೌಡರ ಇತ್ಯಾದಿಗಳನ್ನು ಹಾಕ್ತೇವೆ. ಚಲೋದನ್ನು ಹಚ್ಕೋರ್ಪ, ಅಂಥದ್ದಿಂಥದ್ದು ಹಚ್ಕೊಂಡು ಮಖ ಅದು ಕೆಡಿಸ್ಕೋಬ್ಯಾಡ್ರಿ, ಚರ್ಮ ಹಾಳು ಮಾಡ್ಕೋಬ್ಯಾಡ್ರಿ. ಡಾಕ್ಟರು ಹೇಳ್ತಾರ, ತಿಳಿದವರು ಹೇಳ್ತಾರ, ಅನುಭವಿಸಿದವರು ಹೇಳ್ತಾರ. ಅದಕ್ಕೆ ಅವಾಗ ಹೇಳ್ದಂಗೆ ಅನುಭವದ ನುಡಿಗಳು ನಾವು ಕೇಳಿಸಿಕೊಂಡ್ರೆ ನಮ್ಮ ಜೀವನ ನೆಟ್ಟಗಿರುತ್ತೆ. ಕೇಳಿಸ್ಕೊಳ್ಳದೆ ಇದ್ರೆ ನಮ್ಮದು ನಾವು ತಿಂತೇವೆ ಅಷ್ಟ. ಇಲ್ಲಪ್ಪ ಬ್ಯಾಡ ನಮಗೆ, ಅವ್ರ ಮಾತನ್ನು ಕೇಳ್ತೀವಿ, ಮತ್ತು ಅದ ಅಡ್ಡದಾರಿಯನ್ನು ನಾವು ಹಿಡ್ಕೊಂಡು ಹೋದ್ರ ಕೆಸರ ಪೂಸಿದಡೆ ಅಂದ್ರೇನು, ನಾವು ಕೆಸರನ್ನು ತಗೊಂಡು ಬಂದು ಮೈಗೆ ಮೆತ್ಕೊಂಡ್ರ, ಮನಸ್ಸಿಗೆ ಮೆತ್ಕೊಂಡ್ರ, ಮನಸ್ಸಿಗೆ ಮೆತ್ಕೊಳ್ಳೋದು ಅಂದ್ರೆ ಮನಸ್ಸಿನೊಳಗೆ ಕೆಟ್ಟ ಕೆಟ್ಟ ಆಲೋಚನೆಗಳು, ಕೋಮುವಾದ, ತಾರತಮ್ಯ, ಅದರ ಜೊತೆಗೆ ವ್ಯಭಿಚಾರ, ಅನಾಚಾರ, ಅನೀತಿ, ಇವೆಲ್ಲವುಗಳು ಕೆಸರಿದ್ದಂಗೆ. ಇವುಗಳನ್ನು ನಾವು ತಿಳಿದು ತಿಳಿದು ನಮ್ಮ ಮನಸ್ಸಿಗೂ ಮೈಗೂ ಮೆತ್ಕೊಂಡು ಬಿಡ್ತೇವೆ. ಆದರೆ ಮುಂದಾಗೋ ಪರಿಣಾಮವನ್ನು ನಾವು ಕಂಡಿರೋದಿಲ್ಲ, ಅದನ್ನ ಬಗ್ಗೆ ನಾವು ಯೋಚನೆನೂ ಮಾಡೋದಿಲ್ಲ. ಹಂಗೆ ಮೆತ್ಕೊಳ್ಳೋ ಅವರಿಗೆ ಯಾರೇನು ಮಾಡೋಕ್ಕಾಗ್ತದ್ರಿ ಅಂತ ಪ್ರಶ್ನೆ ಮಾಡ್ತಾರೆ ಅವ್ರು. ಮತ್ತಿನ್ನು ಮುಂದುವರೆದು ಹೇಳ್ಕೊತ ಹೊಕ್ಕಾರ, ಪಾಯಸವ ಬಿಟ್ಟು ಮದ್ಯವ ಕುಡಿದರೆ ಆರೇನು ಮಾಡುವರು? ಅವ್ರ ಪ್ರಶ್ನೆ ನೋಡ್ರಿ ಹಂಗೈತೆ. ಆ ಸಾಲನ್ನು ಗಮನಿಸ್ರಿ ನೀವು. ಪಾಯಸವ ಬಿಟ್ಟು, ಪಾಯಸವ ಜರಿದು ಮದ್ಯವ ಕುಡಿದರೆ ಆರೇನು ಮಾಡುವರು? ಪಾಯಸ ಕುಡೀರಿ, ದೇಹಕ್ಕೆ ಒಳ್ಳೆಯದು, ಆರೋಗ್ಯ ಚಲೋ ಇರ್ತದ, ನೂರು ಕಾಲ ಸುಖವಾಗಿ ಆರೋಗ್ಯವಂತರಾಗಿ ಬಾಳಬಹುದು, ಚಲೋ ಚಲೋ ತಿನ್ರಿ, ಕೆಟ್ಟದ್ದು ಕೆಟ್ಟದ್ದು ಯಾಕೆ ತಿಂತೀರಿ ಕುಡಿತೀರಿ ಯಾಕೆ ಅಂತಂದ್ರೆ, ಇಲ್ಲ ನನಗೆ ಪಾಯಸ ಅವಶ್ಯಕತೆ ಇಲ್ಲ, ನಾನು ಸೆರೆನೇ ಕುಡಿತೀನಿ ಅನ್ನೋರಿಗೆ ಏನು ಮಾಡಕ್ಕೆ ಬರುತ್ತೆ? ನಮ್ಮೆಲ್ಲರೊಳಗೂ ದೇವರ ಅಜ್ಞಾನ ಅರಿವನ್ನು ಎರಡನ್ನೂ ತಂದಿಟ್ಟಾನ. ನಾವು ಯಾವುದನ್ನು ಹಿಡ್ಕೋತೇವೋ ಆ ಕಡೆಗೆ ಹೋಗ್ತೇವೆ, ಅದು ನಮ್ಮ ಮೇಲೆ ಬಿಟ್ಟಿದ್ದು. ದೇವರ ದಾರಿ ತೋರಿಸಿ ಕೈ ಬಿಟ್ಟು ಬಿಡ್ತಾನ. ಈ ದಾರಿ ಗುರು ಏನು ಮಾಡ್ತಾನ? ಅಕ್ಷರ ಅಭ್ಯಾಸ ಮಾಡಿಸ್ತಾನ, ವಿದ್ಯಾಭ್ಯಾಸ ಕೊಡ್ತಾನ, ನೀನು ಇದನ್ನು ಓದು ಇದನ್ನು ಓದು ಅಂತೇಳಿ ಹೇಳ್ಕೊಡ್ತಾನ. ಹಿಂಗೋದ್ರೆ ಹಂಗಾಗತ್ತ, ಹಿಂಗೋದ್ರೆ ಹಿಂಗಾಗತ್ತ ಅಂತ ಹೇಳ್ಕೊಡ್ತಾನ. ನಾವು ಅವ್ರ ಮಾತನ್ನು ಕೇಳಿದ ಮೇಲೆ ಯಾವುದು ಚಲೋ, ಯಾವುದು ಕೆಟ್ಟ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅನ್ನುವಂಥ ವಿಚಾರ ಮಾಡಲಾರ್ದೆ ಅವರು ಒಳ್ಳೆ ದಾರಿಯನ್ನು ತೋರಿಸಿರ್ತಾರೆ, ಕೆಟ್ಟ ದಾರಿಯನ್ನು ತೋರಿಸಿರ್ತಾರೆ. ತೋರಿಸಿರ್ತಾರ ಅಂತಂದ್ರೆ ಈ ಕೆಟ್ಟ ದಾರಿಯಾಗ ಹೋಗು ಅಂತಲ್ಲ, ಇದು ಕೆಟ್ಟ ದಾರಿ ಐತಿ, ಇದ್ರಾಗ ಹೋಗಬೇಡ, ಒಳ್ಳೆ ದಾರಿ ಇದು ಇಲ್ಲೈತಿ, ಇದನ್ನ ಹಿಡ್ಕೊಂಡು ಹೋಗು, ಜೀವನ ನೆಟ್ಟಗಿರುತ್ತೆ, ಸಮಾಜದೊಳಗೆ ಒಳ್ಳೆ ವ್ಯಕ್ತಿ ಆಗ್ತಿ, ಸಮಾಜದೊಳಗೆ ಒಬ್ಬ ನಾಗರಿಕ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತಿ, ನೀನು ಸತ್ತ ಮೇಲೂ ನಿನ್ನ ಹೆಸರು ಉಳಿತದ ಅಂತೇಳಿ ಆಶೀರ್ವಾದ ಮಾಡಿ ಕಳಿಸ್ತಾರ ಅವ್ರು. ಆದ್ರೆ ನಾವೇನು ಮಾಡ್ತೇವೆ? ಕೆಟ್ಟ ದಾರಿಯನ್ನು ಹಿಡ್ಕೊಂಡು ಹೋಗಿಬಿಡ್ತೇವೆ. ತಿಳಿದು ತಿಳಿದು ಬಾವ್ಯಾಗ ಬೀಳೋವ್ರಿಗೆ, ತಿಳಿದು ತಿಳಿದು ಕೆಸರಿನ್ಯಾಗ ಬೀಳೋವ್ರಿಗೆ, ತಿಳಿದು ತಿಳಿದು ಕೆಸರನ್ನ ಮೈಗೆ ಮನಸ್ಸಿಗೆ ಮೆತ್ತಕೊಳ್ಳೋರಿಗೆ ಏನು ಮಾಡಕ್ ಬರುತ್ತೆ? ಏನು ಮಾಡಕ್ ಬರೋದಿಲ್ಲ. ನಾವು ಬೇವಿನ ಬೀಜ ಬಿತ್ತುತ್ತೇವೆ, ಮಾವಿನ ಫಲ ಬೇಡ್ತೇವಂತ. ಬೇವಿನ ಬೀಜವೇ ಬಿತ್ತಿ ಮಾವಿನ ಫಲವ ಬಯಸಿದಡು ಏನು ಪ್ರಯೋಜನ? ದೊಡ್ಡವರು ಹೇಳ್ತಾರೆ. ಬಿತ್ತೋ ಮುಂದೆ ನಮ್ಗೆ ಗೊತ್ತಿರ್ತದ, ಅರಿವಿರ್ತದ. ಮನುಷ್ಯಗ ಅಷ್ಟು ಅರಿವನ್ನು ಕೊಟ್ಟಾನ. ಇದು ಬೇವಿನ ಬೀಜನೋ ಅಥವಾ ಇದು ಮಾವಿನ ಗೊಟ್ಟನೋ? ನಾವು ಬೇವಿನ ಬೀಜವನ್ನು ಬಿತ್ತಿರ್ತೇವೆ, ಅದು ಗೊತ್ತೈತೆ, ಗೊತ್ತಿರುತ್ತ. ಮತ್ತೊಳ್ಳಿ ಏನು ಬೇಡ್ತೇವೆ ನಾವು? ಮಾವಿನ ಹಣ್ಣನ್ನು ಬೇಡ್ತೇವೆ. ಮಾಡೋದು ಅನಾಚಾರ, ಕೇಳೋದು ಸದಾಚಾರದ ಫಲವನ್ನು. ಮಾಡೋದು ಪಾಪ, ಕೇಳೋದು ಪುಣ್ಯದ ಫಲವನ್ನು. ಹಿಂಗಾದ್ರೆ ಹೆಂಗ್ರಿ? ಹೌದಲ್ರಿ? ಆರೇನು ಮಾಡುವರು? ಪಾಯಸವ ಬಿಟ್ಟು ಮದ್ಯವ ಕುಡಿದರೆ ಆರೇನು ಮಾಡುವರು? ಯಾರೇನು ಮಾಡೋಕ್ಕಾಗುತ್ತ? ಕುಡ್ದವ್ರು ಹೋಗ್ಕಾರ ಒಂದು ದಿವಸ ಅಷ್ಟ, ಕುಡಿಲಾರ್ದವರು ಹೋಗ್ಕಾರ, ಎಲ್ಲರೂ ಹೋಗಾಕ ಬಂದದ್ದು. ಆದ್ರ ಕೂಡಲ ಸಂಗಮ ದೇವರನ್ನು ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಈ ದೇಹ ಬರೀ ಉಂಡು ತಿಂದು ಮೋಜು ಮಜಾ ಎಂಜಾಯ್ಮೆಂಟ್ ಮಾಡೋಕ್ಕಷ್ಟ ಬಂದಿಲ್ಲ. ನಮ್ಮ ದೇಹನ ಕೆಟ್ಟದ್ದನ್ನು ಇಟ್ಕೊಳ್ಳೋದಿಲ್ಲ ಭಾಳಷ್ಟು ಹೊತ್ತು. ರಾತ್ರಿ ತಿಂದ್ರೆ ಬೆಳಿಗ್ಗೆ ಹೊರಗೆ ಹೋಗಿಬಿಡುತ್ತೆ. ಹಂಗಿದ್ದಾಗ ದೇವರ ಎಷ್ಟು ದಿವಸ ಇಟ್ಕೋತಾನ? ಒಂದು ನಳದ ಮುಂದೆ ಕೊಡ ಇಡ್ತೀರಿ, ಆ ಕೊಡ ತುಂಬ್ತದ, ತುಂಬಿದ ಮೇಲೆ ಅಲ್ಲೇ ಇಡ್ತೀರಿ, ತೊಗೊಂಡು ಹೋಗ್ಬಿಡ್ತೀರಲ್ಲ. ಹಂಗ ದೇವರ ಅಹಂಕಾರಿಗಳನ್ನು ಮೆರೆಯಕ್ಕೆ ಬಿಡ್ತಾನ. ಮೆರೆಯಕ್ಕೆ ಬಿಟ್ಟು ಅವ್ರು ಮೋಜು ಮಾಡಕ್ಕೆ, ಎಂಜಾಯ್ಮೆಂಟ್ ಮಾಡಕ್ಕೆ ಬಿಡ್ತಾನ. ಆಮೇಲೆ ಒಂದಲ್ಲ ಒಂದು ದಿವಸ ಮೂಗಿಡಿದು ಕೇಳ್ತಾನ, ಮೂಗು ಕೊಯ್ತಾನ. ಹಂಗಿಂಗೆ ಕೊಯ್ಯಲ್ಲ ಅವ, ಚಂದಾಗೆ ಕೊಯ್ತಾನ. ಮತ್ತು ಜೀವನದಾಗ ನೆನಪಿಟ್ಕೊಳ್ಬೇಕು. ಮತ್ತು ಮುಂದಿನ ಜನ್ಮದಾಗ ಈ ಜನ್ಮ ಬ್ಯಾಡಪ್ಪ ಸಾಕಪ್ಪ ಅಂತೇಳಿ ಒದ್ದಾಡಿರ್ಬೇಕು ಅವರು. ಆ ರೀತಿ ಮೂಗಿಡಿತಾನ. ದೇವರ ಸ್ವತಃ ಬಂದು ನಮಗೆಲ್ಲ ಹೇಳಬೇಕು ಅನ್ನೋದಿಲ್ಲ. ಯಾಕಂದ್ರೆ ದೇವರು ಕಣ್ಣಿಗೆ ಕಾಣೋದಿಲ್ಲ. ನೋಡಲವನು ಕಾಣಲಾರ, ಗೂಡನಾಗಿ ಜಗದ ಸಾರ, ನಿರಾಕಾರನೋ ದೇವ ನಿರಾಕಾರನೋ. ಅವನ ಎಲ್ಲ ಬಂದು ನಮಗೆ ದಾರಿ ತೋರಿಸುವಂಥ ಅವಶ್ಯಕತೆ ಇರೋದಿಲ್ಲ. ನಮ್ಮ ನಮ್ಮ ನಡುವೆ ಮನುಷ್ಯರೇ ಮನುಷ್ಯರಿಗೆ ಆಗಬೇಕು ಅಂತೇಳಿ ಮನುಷ್ಯರೇ ಮನುಷ್ಯರಿಗೆ ದಾರಿ ತೋರಿಸ್ತಿರ್ತಾರೆ. ಆದ್ರೆ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದ್ರಾಗ ಸೋತು ನಮ್ಮ ಬದುಕನ್ನು ಹಾಳು ಮಾಡ್ಕೊಂಡು ಬಿಡ್ತೇವೆ. ಯಾರ ಮಾತು ಕೇಳೋದಿಲ್ಲ. ಅವ್ರ ಮಾತು ಯಾಕೆ ಕೇಳ್ಬೇಕು, ಇವ್ರ ಮಾತು ಯಾಕೆ ಕೇಳಬೇಕು, ನನಗೆ ದೇವರು ಶಕ್ತಿ ಕೊಟ್ಟಾನ, ಯೋಚನೆ ಮಾಡೋ ಶಕ್ತಿ ಕೊಟ್ಟಾನ, ವಿಚಾರ ಕೊಟ್ಟಾನ, ಬದುಕುವಂಥ ದಾರಿ ಕೊಟ್ಟಾನ, ನೂರು ದಾರಿ ಅದಾವ. ನಾವು ಹೇಳೋ ಮಾತು ಇದು ಅಹಂಕಾರದ ಅತಿರೇಕ ಅಹಂಕಾರದೊಳಗ ಮುಳುಗಿ ಮತ್ತೊಬ್ಬರು ಹೇಳೋದನ್ನು ನಾವು ಕೇಳಿಸ್ಕೊಳ್ಳೋದಿಲ್ಲ. ಒಂದು ದಿವಸ ದೊಡ್ಡ ದೇವರ ಭಕ್ತ ಅವ ಪೂಜೆ ಮಾಡ್ತಿದ್ನಂತ. ಸಮುದ್ರ ದಂಡಿಯೊಳಗೆ ಒಂದು ಗುಡಿ, ಅವ ಪೂಜಾರಿ ಇದ್ದ. ಅಲ್ಲಿ ಕಟ್ಟಿಗೆ ನಾಲ್ಕಾರು ಮಂದಿ ಬಂದು ಕೂತ್ಕೋತಿದ್ರು. ಆ ಸಮ ಮಳೆ ಬಂತು, ವಿಪರೀತ ಪ್ರವಾಹ ಶುರುವಾತು, ನೀರು ಬರಾಕತ್ತವು, ಗುಡಿ ಮೆಟ್ಗಟ್ಟಿ ತನಕ ಬಂದವು. ಅಲ್ಲಿ ಕುಂತಾವ್ರೆಲ್ಲರೂ ಹೇಳಿದ್ರಂತ, ಬಾರೋ ಪೂಜಾರಿ, ಮಳಿ ಜೋರು ಬರಾಕತ್ತತಿ, ನೀರು ಪ್ರವಾಹ ಬಂದಂಗೆ ಬರಾಕತ್ತತಿ, ಗುಡಿ ಗಿಡಿ ಏನಾರ ಅನಾಹುತ ಆದ್ರೆ ಏನು ಮಾಡೋದು ಅಂತೇಳಿ. ಏ ದೇವ್ರದನ ನಾನು ಕಾಪಾಡ್ತಾನ, ನೀವು ಹೋಗ್ರಿ ಅಂತೇಳಿ ಕಳಿಸ್ಬಿಡ್ತಾನೆ. ಮೆಟ್ಗಟ್ಟಿ ಆತು, ದೇವ್ರ ಗರ್ಭಗುಡಿಗೆ ನೀರು ಬಂದು ಮತ್ತು ನಾಲ್ಕು ಮಂದಿ ಊರಾರ್ ಊರಾನ ಹಿರಿಯರನ್ನೆಲ್ಲ ಕರ್ಕೊಂಡು ಬಂದು ಪೂಜಾರಿ ಕೇ ಹೇಳಿದ್ರು ಕೇಳವಲ್ಲ, ಬರವಲ್ಲ, ಅಲ್ಲೇ ಗುಡ್ಯಾಗ ಕುಂತಾನ, ದೇವ್ರು ಕಾಪಾಡ್ತಾನ ಅಂತೇಳಿ, ಬರ್ರಿ ಅವ್ರು ಕರ್ಕೊಂಡು ಹೋಗೋ ಬರೋನು ಅಂತೇಳಿ ಅವರೆಲ್ಲರೂ ಬಂದು ಕರ್ಕೊಂಡು ಬರಾಕ ಬರ್ತಾರ. ಅವಾಗೂ ಬರೋದಿಲ್ಲ, ದೇವ್ರದನ್ನ ನಾನು ಕಾಪಾಡ್ತಾನ. ಗರ್ಭಗುಡಿ ದಾಟಿ ದೇವ್ರ ಮೂರ್ತಿ ಎಲ್ಲ ಮುಚ್ಕೊಂಡು ಬಿಡ್ತದ, ಅಲ್ಲಿ ತನಕ ನೀರು ಬರ್ತಾವ. ಇವ ಮ್ಯಾಲೆ ಗುಡಿ ಮ್ಯಾಲೆ ಹತ್ತಿಕೊಂಡಿರ್ತಾನ. ಅವಾಗ ಸ್ವಲ್ಪ ಮಂದಿ ದೋಣಿ ತಗೊಂಡು ಬರ್ತಾರ, ಕರಿಯಾಕ ಬರ್ತಾರ, ದೇವ್ರದನ್ನ ನಮ್ಗೆ ಕಾಪಾಡ್ತಾನ, ನೀವು ಹೋಗ್ರಿ ಅಂತೇಳಿ ಅಂತಾನ ಪೂಜಾರಿ. ನಂತರ ಗುಡಿ ಮುಚ್ಕೊಳ್ತು, ಮ್ಯಾಲೆ ಗುಡಿ ಮುಚ್ಚಿಕೊಂಡ ಮೇಲೆ ಕಳಸ ಇರ್ತದ, ಕಳಸದ ಕಡೆ ಕುಂತಿರ್ತಾನ. ಅಲ್ಲಿ ಮಠ ಬಂದಿರ್ತದ. ಹೆಲಿಕಾಪ್ಟರ್ನ್ಯಾಗ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಇವನನ್ನು ಬದುಕಿಸ್ಬೇಕು ಅಂತೇಳಿ, ಇವನನ್ನು ಹೆಂಗಾರ ಮಾಡಿ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಬರ್ತಾರ. ಅವಾಗಲೂ ಪೂಜಾರಿ ಏನು ಮಾಡ್ತಾನ, ಏ ನೀವು ಹೋಗ್ರಿ, ನನ್ನ ದೇವ್ರು ಅದನ್ನ ಕಾಪಾಡ್ತಾನ ನನ್ನ ಅಂತೇಳಿ. ಅವರು ಹೆಲಿಕಾಪ್ಟರ್ನ ತಂದಿರ್ತಾರಲ್ಲ, ಅವ ಅಷ್ಟು ಅಂದ್ಗುಟ್ಲೆ ತಿರ್ಗಿಸ್ಕೊಂಡು ಹೋಗಿಬಿಡ್ತಾರ. ದೊಡ್ಡ ಪ್ರವಾಹ ಬಂದು ಕೊಚ್ಕೊಂಡು ಹೋಗಿಬಿಡ್ತಾನೆ. ಏನ ದೇವ್ರ, ನಿನಗೆ ಪೂಜೆ ಮಾಡೋದು ಕಡಿಮೆ ಮಾಡಿದ್ನ್ಯಾ? ಏನು ಕಡಿಮೆ ಮಾಡಿದ್ನಿ? ಉಪವಾಸ ಕಡಿಮೆ ಮಾಡಿದ್ನ್ಯಾ? ವ್ರತ ಕಡಿಮೆ ಮಾಡಿದ್ನ್ಯಾ? ನಿನಗೇನು ಕಡಿಮೆ ಮಾಡಿದ್ದಿಲ್ಲ ನಾನು, ಆದರೂ ನನ್ನ ಕಾಪಾಡಕ್ಕೆ ನೀ ಬರಲಿಲ್ಲ ಅಂತೇಳಿ. ನೀ ನನಗೆ ಏನೂ ಕಡಿಮೆ ಮಾಡಿಲ್ಲ, ನೀ ನನಗೆ ಪೂಜೆ ಮಾಡೋದು ಕಡಿಮೆ ಮಾಡಿದ್ದಿಲ್ಲ, ಉಪವಾಸ ವ್ರತಾಚರಣೆ ಮಾಡೋದನ್ನು ಕಡಿಮೆ ಮಾಡಿದ್ದಿಲ್ಲ, ಏನೇನು ಕಡಿಮೆ ಮಾಡಿದ್ದಿಲ್ಲ ಅಂತೇಳಿ ನೀ ನನ್ನ ಪ್ರೀತಿ ಭಕ್ತ ಅಂತೇಳಿ ಅಲ್ಲಿ ಕಟ್ಟಿ ಮೇಲೆ ಕುಂತವ್ರ ಕಡೆಯಿಂದನೂ ಹೇಳ್ಸಿದ್ನಿ, ಊರಾನ ಗೌಡ್ರ ಕಡೆಯಿಂದನೂ ಹೇಳ್ಸಿದ್ನಿ, ನಾಲ್ಕಾರು ಮಂದಿನ ಕಳಿಸಿನೂ ಹೇಳ್ಸಿದ್ನಿ, ಕೊನೆಗೆ ಹೆಲಿಕಾಪ್ಟರ್ನ್ಯಾಗ ಕಳಿಸಿನೂ ನಿನಗೆ ಹೇಳ್ಸಿದ್ನಿ. ಅವಾಗೂ ನೀನು ಏ ದೇವ್ರ ಅದನ್ನು ಕಾಪಾಡ್ತಾನ ಬರ್ತಾನ, ನೀವು ಹೋಗ್ರಿ ಅಂತೇಳಿ ಹೇಳಿಬಿಟ್ಟು. ಇಲ್ಲಿ ನಿನಗೆ ಕಷ್ಟ ಬಂದಾಗ, ನಿನಗೆ ಸುಖ ಬಂದಾಗ ನಾನಾ ಬಂದು ಹೇಳಬೇಕು ಅಂತಲ್ಲ. ನೀನು ಯಾವುದೋ ಒಂದು ಅಡ್ಡದಾರಿ ಹಿಡಿಬೇಕಾದ್ರೆ, ನೀನು ಏನೋ ಮೊಂಡತನದೊಳಗೆ ಕೂತಿರ್ಬೇಕಾದ್ರೆ ನಾನಾ ಬಂದು ಹೇಳಬೇಕು ಅಂತಲ್ಲ. ನನ್ನ ಕಡೆಯಿಂದ ಮನುಷ್ಯರನ್ನೇ ಕಳಿಸ್ತೇನೆ. ಅವಾಗ ನೀ ಕೇಳಿಲ್ಲ ಅಂತಂದ್ರೆ, ಅವಾಗ ನೀ ಕೇಳಿಲ್ಲ, ಸಮುದ್ರಕ್ಕೆ ಬಿದ್ದು ಸತ್ತಿ. ಕೊನೆಗೆ ಹೇಳ್ತಾರೆ ಅಲ್ಲಂ ಪ್ರಭುಗಳು, ಅರಿದರಿದು ಗುಹೇಶ್ವರನ ಶರಣರಲ್ಲಿ ವಾದವ ಮಾಡಿದಡೆ ಯಾರೇನು ಮಾಡುವರು?
ತಿಳಿದು ತಿಳಿದು ತಿಳಿದವ್ರ ಹತ್ರ, ಚಲೋ ದಾರಿ ಹೇಳ್ಕೊಡೋವ್ರ ಹತ್ರ, ಪ್ರಾಮಾಣಿಕವಾಗಿ ಇರೋವ್ರ ಹತ್ರ ಚಲೋ ದಾರಿಯೊಳಗೆ ನಡಿಪ, ಕೆಟ್ಟ ದಾರಿಯನ್ನು ಬಿಡು, ಇದು ಇದಲ್ಲ, ಈ ರೀತಿ ಅಲ್ಲಿದು, ಈ ನೀತಿ ಅಲ್ಲ, ಇದನ್ನು ಬಿಡು, ಧರ್ಮವಂತರಾಗಿ ನಡೀರಿ, ನ್ಯಾಯವಂತರಾಗಿ ನಡೀರಿ, ಪ್ರಾಮಾಣಿಕವಾಗಿ ಇರ್ರಿ, ನೀತಿಯನ್ನು ಹಿಡ್ಕೊಂಡು ಹೋಗ್ರಿ ಜೀವನದಾಗ ಅಂತೇಳಿ ಚಲೋ ದಾರಿಯನ್ನು ಹೇಳ್ಕೊಡೋವ್ರ ಮಾತನ್ನು ಅಲ್ಲಗಳಿದು ಅರಿದರಿದು ಗುಹೇಶ್ವರನ ಶರಣರಲ್ಲಿ ವಾದಿಸಿದರೆ ಯಾರೇನು ಮಾಡುವರು? ಏ ಆಗೋದಿಲ್ಲ ನೋಡಿ, ನಿನ್ನ ಮಾತು ಯಾಕೆ ಕೇಳ್ಬೇಕು ನಾನು? ನನ್ನ ಮನಸ್ಸು ಹೆಂಗೆ ಕೇ ಹೇಳತೈತೆ ಹಂಗ ಕೇಳಾಕಿನ, ನನ್ನ ಮನಸ್ಸು ಹೆಂಗೆ ಹೇಳ್ತೈತೆ ಹಂಗ ಕೇಳವನ, ನನ್ನ ಇಚ್ಛೆ ಪ್ರಕಾರ ನಡೆಯವ ನಾನು. ನನಗೂ ಆಸೆ ಆಕಾಂಕ್ಷೆಗಳಿರ್ತಾವೆ, ನನ್ನ ವಿಚಾರಗಳಿರ್ತಾವೆ, ನನ್ನ ವಿಚಾರಗಳನ್ನೆಲ್ಲ ಸಾಯಿಸ್ಕೊಂಡು ನೀ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕಾ? ನನ್ನ ವಿಚಾರಗಳನ್ನೆಲ್ಲ ಕೊಂದ ಹಾಕಿ ನೀ ಹೇಳ್ದಂಗೆ ನಾ ನಡಿಬೇಕಾ? ಆಗೋದಿಲ್ಲ ನೋಡು ಅಂತೇಳಿ ಅರಿದರಿದು ಗುಹೇಶ್ವರನ ಶರಣರಲ್ಲಿ ವಾದವ ಮಾಡಿದರೆ, ವಾದಿಸ್ಕುಂತ ಕುಂತ್ರ ಯಾರೇನು ಮಾಡುವರು? ಅವರ ಫಲಭೋಗವನ್ನು ನಾ ಮಾಡಿದ ಕರ್ಮಫಲವ ನೀ ಕೊಡುವೆ ಎಂಬುದ ನಾನು ಬಲ್ಲೆನು. ನಾ ಏನೇ ಮಾಡಲಿ ಕರ್ಮಫಲವನ್ನು ಅದನ್ನು ದೇವರ ಕೊಟ್ಟ ಕೊಡ್ತಾನ, ಅದು ನನಗೆ ಗೊತ್ತೈತಿ ಅಂತಾರ ಬಸವಣ್ಣ. ಹಂಗೆ ಯಾರೇ ಹೇಳಕ್ಕೆ ಬಂದರೂ ಕೇಳಲಿಲ್ಲ, ವಾದ ಮಾಡ್ಕೂತ ಕುಂತ್ವಿ, ನಮ್ಮ ತಪ್ಪನ್ನು ಮುಚ್ಚಿಟ್ಕೊಂಡು ಮತ್ತೊಬ್ಬರ ತಪ್ಪನ್ನು ಎತ್ತಿ ತೋರಿಸುವಂಥ ಪ್ರಯತ್ನ ಮಾಡಿ ನಮ್ಮ ತಪ್ಪನ್ನು ಅತಿಕ್ಕುವಂಥ ಕೆಲಸ ನಾವು ಮಾಡಿದೀವಿ ಅಂತಂದ್ರೆ ಯಾರೇನು ಮಾಡೋಕ್ಕಾಗತ್ತ? ನೀ ಮಾಡಿದ ಅಡಿಗೆಯನ್ನು ನೀನೇ ಉಣ್ಬೇಕು ಅಂತಾರಲ್ಲ, ಮಾಡಿದ್ದುಣ್ಣು ಮಾರಾಯ ಅಂತ ಏನು ಕರೀತಾರಲ್ಲ, ಹಂಗೆ ನೀ ಮಾಡಿದ್ದನ್ನು ನೀನೇ ಉಣ್ಬೇಕು, ಮತ್ತೊಬ್ರು ಉಣ್ಣಾಕ ಬರೋದಿಲ್ಲ. ಗಂಡ ಕಳ್ಳಾಗಿರ್ತಾನೆ, ದರೋಡಕೋರ ಆಗಿರ್ತಾನೆ, ಕಳತನ ಮಾಡಿ ಬ್ಯಾಟಿ ಆಡಿ ಹೆಂಡತಿ ಮಕ್ಕಳನ್ನ ಸಾಕ್ತಿರ್ತಾನೆ. ಯಾರೋ ಒಬ್ರು ಕೇಳ್ತಾರೆ, ನೀ ಕಳತನ ಮಾಡ್ತೀಯಲ್ಲ, ನೀ ಮಾಡಿದ್ದು ಕಳತನ ಪಾಪದ ಕೆಲಸ, ದುಡಿದು ತಿನ್ನೋದು ಪುಣ್ಯದ ಕೆಲಸ, ಕಳತನ ಮಾಡಿ ತಿನ್ನೋದು ಪಾಪದ ಕೆಲಸ. ಆ ಪಾಪದ ಫಲವನ್ನು ನಿಮ್ಮ ಹೆಂಡ್ರು ಮಕ್ಕಳು ತಗೊಳ್ತಾರ ಇಲ್ಲೋ? ಈಗ ನಾ ತಗೊಂಡೋಗಿ ಕೊಡ್ತಾನೆ ಇಲ್ರಿ, ಅವ್ರ ಸಲುವಾಗಿ ಕಳ್ತನ ಮಾಡ್ತಾನೆ ನಾನು. ಕೊಟ್ಟ ಮೇಲೆ ಅವರು ಉಣ್ತಾರ, ನನ್ನ ಪಾಪದ ಫಲನೂ ನನ್ನ ಪುಣ್ಯದ ಫಲ ಹೆಂಗೆ ಉಣ್ತಾರೋ ನನ್ನ ಪಾಪದ ಫಲನೂ ಉಣ್ಬೇಕ್ರಿ ಅವರು ಅಂತೇಳಿ ಹೇಳ್ತಾನಂತ. ಹೌದಾ, ಹಂಗಾರ ನಿನ್ನ ಹೆಂಡತಿ ಮಕ್ಕಳನ್ನ ಕೇಳಿ ಬಾರಪ್ಪ. ಇವ ಹೋಗಿ ಮಕ್ಕಳನ್ನ ಕೇಳ್ತಾನ, ನಾವ್ಯಾಕೆ ತಗೊಳ್ಳೋಣ್ರಿ ನಿಮ್ಮ ಪಾಪದ ಫಲ, ನೀವು ಕಳತನ ಮಾಡ್ತೀರಿ, ನೀವು ನಮ್ಮ ತಂದಿ, ನಮಗೆ ತಂದ ಹಾಕೋದು ನಿಮ್ಮ ಕರ್ತವ್ಯ, ನಿಮ್ಮ ಪಾಪದಾಗ ನಾವು ಪಾಲ್ದಾರರ ಆಗೋದಿಲ್ಲ. ಅವಾಗ ಹೆಂಡತಿ ಕಡೆ ಹೋಗ್ ಹೆಂಡತಿ ಹೆಂಡತಿ ಕೇಳ್ತಾನ. ಹೆಂಡತಿ ಹೇಳ್ತಾಳ, ನೀವು ನಮ್ಗೆ ಹೊಟ್ಟಿಗೆ ತಂದು ಹಾಕೋದು ನಿಮ್ಮ ಧರ್ಮ, ನಿಮ್ಮ ಕರ್ತವ್ಯ ಅದು. ನಿಮ್ಮ ಪಾಪದ ಫಲನೂ ನೀವು ಕಳ್ತನ ಮಾಡ್ತಂದಿರೋ ಮತ್ತೊಂದು ಮಾಡ್ತಂದಿರೋ ದುಡ್ಡು ತಂದಿರೋ ನಮಗೆ ಗೊತ್ತಿಲ್ಲ, ಹೆಂಗೋ ತಂದು ಹಾಕಿದ್ರಿ. ನೀವು ಕಳ್ತನ ಮಾಡಿ ತಂದಿದ್ರು ನೀವು ಕಳ್ ಕಳ್ತನ ಮಾಡಿದ್ದ ಪಾಪದ ಫಲ ನಿಮ್ಗೆ ಇರ್ತತಿ.